ಮಜೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಾದೂರು ಐಎಸ್ಪಿಆರ್ಎಲ್ ಯೋಜನಾ ಪ್ರದೇಶದೊಳಗೆ ನಿರ್ಮಿಸಲು ಉದ್ದೇಶಿಸಿರುವ ಪಾದೂರು ಜಲ್ಲಿ ಕ್ರಷರ್ ಜಮೀನಿಗೆ ನೀಡುವ ಬಗ್ಗೆ ಜಂಟಿ ಸರ್ವೆಗೆ ಆಗಮಿಸಿದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳನ್ನು ಸ್ಥಳೀಯರು ಬುಧವಾರ ಹಿಮ್ಮೆಟ್ಟಿಸಿದ್ದಾರೆ. ಐಎಸ್ಪಿಆರ್ಎಲ್ ಯೋಜನಾ ಪ್ರದೇಶದೊಳಗೆ ಸಂಗ್ರಹಣಗೊಂಡಿರುವ ಬಂಡೆಕಲ್ಲುಗಳನ್ನು ತೆರವುಗೊಳಿಸುವುದಕ್ಕಾಗಿ ಯೋಜನಾ ಪ್ರದೇಶದೊಳಗೆ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡುವ ಬಗ್ಗೆ ಮಜೂರು ಗ್ರಾಮ ಪಂಚಾಯತ್ಗೆ ಮಾಹಿತಿ ಸಿಕ್ಕಿತು. ಇದನ್ನು ವಿರೋಧಿಸಿ ಮಜೂರು ಗ್ರಾಮ ಪಂಚಾಯತ್ನ ಸದಸ್ಯರನ್ನ ಹಾಗೂ ಗ್ರಾಮಸ್ಥರನ್ನ ಸೇರಿಸಿಕೊಂಡು ಜನಾಭಿಪ್ರಾಯ ಸಭೆ ನಡೆಸಿದ್ದು, ಅಲ್ಲಿ ಗ್ರಾಮಸ್ಥರ ಬೇಡಿಕೆಯಂತೆ ಜಲ್ಲಿ ಕ್ರಷರ್ ಸ್ಥಾಪನೆಗೆ ವಿರೋಧ ವ್ಯಕ್ತಪಡಿಸಿ ನಿರ್ಣಯ ಕೈಗೊಳ್ಳಲಾಯಿತು. ಈ ವಿಚಾರವನ್ನ ಸಭೆಗೆ ಆಗಮಿಸಿದ ಉಡುಪಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಅಶ್ವಿನಿ ಅವರಿಗೂ ಮನವರಿಕೆ ಮಾಡಲಾಯಿತು. ಇದರ ನಡುವೆ ಬುಧವಾರ ಉಡುಪಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಅಶ್ವಿನಿ ನೇತೃತ್ವದ ಅಧಿಕಾರಿಗಳ ತಂಡ ಏಕಾಏಕಿಯಾಗಿ ಐಎಸ್ಪಿಆರ್ಎಲ್ ಪರಿಸರದಲ್ಲಿ ಜಂಟಿ ಸರ್ವೆಗಾಗಿ ಬಂದಿದ್ದು, ಇದನ್ನು ತಿಳಿಯುತ್ತಿದ್ದಂತೆ ಸ್ಥಳೀಯರು ಗ್ರಾಮ ಪಂಚಾಯತಿಗೆ ಮಾಹಿತಿ ನೀಡಿದರು. ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಮಜೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಹ್ಲಾದ್ ಶೆಟ್ಟಿ ಒಳದೂರು, ಗ್ರಾಮ ಪಂಚಾಯತ್ ಸದಸ್ಯರು, ಜನಜಾಗೃತಿ ಸಮಿತಿ ಅಧ್ಯಕ್ಷ ಅರುಣ್ ಶೆಟ್ಟಿ ಬಾದೂರು ಸೇರಿದಂತೆ ಸ್ಥಳೀಯರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ತಂಡಕ್ಕೆ ವಿರೋಧ ವ್ಯಕ್ತಪಡಿಸಿ ಗ್ರಾಮ ಪಂಚಾಯತ್ ಮಂಡಿಸಿದ್ದ ನಿರ್ಣಯದ ಪ್ರತಿಯನ್ನು ಅಧಿಕಾರಿಗಳೇ ನೀಡಿದ್ರು.
ಗ್ರಾಮ ಸಭೆ ಆದ ನಂತರ ನೀವು ಜಾಯಿಂಟ್ ಸರ್ವೆ ಮಾಡೋದಾದ್ರೆ ಯಾವ ಉದ್ದೇಶಕ್ಕೆ ಮಾಡ್ತೀರಿ?
ಆಗ ನಿಮ್ಮ ಮನವಿ ಕೊಡಿ. ಈಗ ನೀವು ಏನು ಅಬ್ಜೆಕ್ಷನ್ ಗಮನಕ್ಕೆ ತಂದಿದ್ದೇವೆ.
ಅವರಿಗೆ DC ಅವರಿಗೆ ನೀವು ಮೊನ್ನೆ ಗಮನಕ್ಕೆ ತಂದಿದ್ದೀರಾ? ಎಂತ ಹೇಳಿದ್ರು ಅವರು?
ಮತ್ತೆ ನಾವು ಈಗ ರಿಜೆಕ್ಟ್ ಮಾಡಬೇಕಾದ್ರೂ ನಾವು joint inspection, safer zone joint inspection ಮಾಡಲೇಬೇಕು.
ಹೌದು ಅಲ್ಲ, DC ಅವರು ಏನು ಹೇಳಿದ್ರು?
ಮಾಡ ನಾವು ನಮ್ಮ ಸೀನಿಯರ್ ಮಾತಾಡಿದ್ದಾರೆ,
ಇನ್ಸ್ಪೆಕ್ಷನ್ ರಿಪೋರ್ಟ್ ಏನು ಕೊಡ್ತೇವೆ ಅದನ್ನ ಮೀಟಿಂಗ್ ಅಲ್ಲಿ ಇಟ್ಟು ಮೊನ್ನೆ ಶಾಸಕರು ಇದ್ರು ಸಭೆಯಲ್ಲಿ.
ಕೊಡ್ತೇವೆ, ಅದ್ರ ಮೇಲೆ ಮೀಟಿಂಗಲ್ಲಿ
ಶಾಸಕರು ಸ್ಪಷ್ಟ ಹೇಳಿದ್ದಾರೆ, ಈ ಜಲ್ಲಿ ಕ್ರಷರ್ ಮಾಡಲೇಬಾರ್ದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ, ನನ್ನ ಆಕ್ಷೇಪಣೆ ಉಂಟು ಅಂತ ಶಾಸಕರು ಹೇಳಿದ್ದಾರೆ. ಶಾಸಕರು ಹೇಳಿದ ನಂತರ ಸಹ DC ಅವರು ಕಳಿಸಬಾರ್ದಲ್ವ, ಮಾಹಿತಿ ಕೊಡ್ಬೇಕಲ್ವಾ? ಅದರ ಬಗ್ಗೆ ಏನಾದ್ರು ಸಭೆ ಮಾಡಿದ್ದೀರಾ? ನಿಮ್ಮ ಕುಂದುಕೊರತೆ ಏನಂತ ಕೇಳಿದ್ದೀರಾ ಯಾರ ಹತ್ರ ಆದ್ರೂ? ಇಲ್ಲ.
ಅದನ್ನ.
ಏಕಪಕ್ಷೀಯವಾಗಿ ನೀವು ಮಾಡ್ತಾ ಹೋದ್ರೆ ನಾವು.